Bigg Boss. ಹೌದು, bigboss ಒಂದು ಕರ್ನಾಟಕದ ಜನರ ಮೆಚ್ಚುಗೆ ಗಳಿಸಿದ ರಿಯಾಲಿಟಿ ಶೋ. kicchasudeep ಅವರು ಹನ್ನೊಂದು ಸೀಸನ್ಗಳನ್ನ ಚೆನ್ನಾಗಿ ನಡೆಸ್ಕೊಡ್ತಾ ಬಂದಿದ್ದಾರೆ. ಸುದೀಪ್ ಅವರು ರೀಸೆಂಟ್ ಆಗಿ ಹೇಳ್ಕೊಂಡ ಪ್ರಕಾರ ಇನ್ನು ಬರೋ ಸೀಸನ್ಗಳನ್ನ ಅವರು ನಡೆಸಿಕೊಡಲ್ಲ ಹಾಗೂ ಕೆಲವು ರೀಸನ್ಗಳನ್ನ ಕೊಟ್ಟು ಬಿಗ್ ಬಾಸ್ಗೆ ಟಾಟಾ ಬಾಯ್ ಬಾಯ್ ಹೇಳೋಕೆ ರೆಡಿಯಾಗಿದ್ದಾರೆ. ಹೌದು, ಯಾಕಂದ್ರೆ ಕಳೆದ ಒಂಬತ್ತು ಸೀಸನ್ಗಳನ್ನ ಪರಮ್ ಅವರು ಡೈರೆಕ್ಟ್ ಮಾಡ್ಕೊಂಡು ಬಂದಿದ್ರು. ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಹತ್ತು ಹನ್ನೊಂದು ಸೀಸನ್ ನೋಡೋದಾದ್ರೆ bigboss ಆಟ ಆಗ್ಲಿ, ರೂಲ್ಸ್ ಆಗ್ಲಿ, ಕೊಡೋ ಟಾಸ್ಕ್ ಆಗ್ಲಿ, ಇನ್ನು ಎಂಟರ್ಟೈನ್ಮೆಂಟ್ ಆಗ್ಲಿ ತುಂಬಾನೇ ಚೇಂಜಸ್ ಆಗಿದೆ. ಚೇಂಜ್ ಆಗಿದ್ದಕ್ಕೆ ರೀಸನ್ ಏನಪ್ಪಾ ಅಂದ್ರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಚೇಂಜ್ ಆಗಿರೋದು. ಹತ್ತನೇ ಸೀಸನ್ ಅಲ್ಲಿ ಅಷ್ಟೊಂದು ಗಮನಕ್ಕೆ ಬಂದಿರ್ಲಿಲ್ಲ, ಆದ್ರೆ ಹನ್ನೊಂದನೇ ಸೀಸನ್ ಅಲ್ಲಿ ಆಗಿರೋ ಅವಾಂತರ ನೋಡಿದಾಗ ಇದೆಲ್ಲವೂ ಗಮನಕ್ಕೆ ಬಂದಿದೆ. ಈ bigboss T R P ಗಳಿಸೋದ್ರಲ್ಲಿ king ಅಂತಾನೆ ಹೇಳ್ಬೋದು. ಆದ್ರೆ ಕಳೆದ ಎರಡು ಸೀಸನ್ ನೋಡಿದ್ರೆ ಬರೀ ಜಗಳದಲ್ಲೇ ಫುಲ್ ಸೀಸನ್ ಮುಗಿಸೋ ತರ ಕಾಣಿಸುತ್ತೆ. ಇವರು ಟಿ ಆರ್ ಪಿಗೋಸ್ಕರನೇ ಜಗಳ ಕ್ರಿಯೇಟ್ ಮಾಡೋ ಟಾಸ್ಕ್ ಇಟ್ಟಿರ್ತಾರೆ ಅನ್ಸುತ್ತೆ. ಹನ್ನೊಂದು ಸೀಸನ್ ನೋಡೋದಾದ್ರೆ ಇವರ ಸೆಲೆಕ್ಷನ್ ಏನೋ ತುಂಬಾನೇ ಹೈಪ್ ಕೊಡ್ತು. ಹೋಗ್ತಾ ಹೋಗ್ತಾ ಹೈಪ್ ಎಲ್ಲೂ ವರ್ಕ್ ಆಗ್ಲೇ ಇಲ್ಲ. ಜಗದೀಶ್ ಅವರು ತುಂಬಾ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ರು, ಆದ್ರೆ ಜಗಳ ಮಾಡ್ಕೊಂಡ್ರು, ಬ್ಯಾಡ್ ವರ್ಡ್ ಯೂಸ್ ಮಾಡಿದ್ರು ಅಂತ ಅವರನ್ನ ತೆಗಿತಾರೆ. ಅದೇ ಬ್ಯಾಡ್ ವರ್ಡ್ ಈಗಿರುವಂತ ರಜತ್, ತ್ರಿವಿಕ್ರಮ್ ಅವರು ಕೂಡ ಯೂಸ್ ಮಾಡ್ತಿರ್ತಾರೆ. ಬಟ್ ಅವರು ಫಿನಾಲೆ ತನಕ ಬಂದು ಅವರನ್ನ ಫಿನಾಲೆ ತನಕ ತಂದು ನಿಲ್ಸಿದ್ದಾರೆ. ಇದಕ್ಕೆ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ. ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಪದ ಬಳಕೆ ವಿಚಾರದಲ್ಲಿ ಹೊರಗಡೆ ಹೋಗಿದ್ದು. ಇನ್ನೊಂದು ಬಂದ್ಬಿಟ್ಟು ರಂಜಿತ್ ಅವರು ತಳ್ಳಿದ್ರು ಅಂತ ಹೊರಗಡೆ ಕಳ್ಸಿದ್ರು. ಇವಾಗಿರೋ ಮಂಜು ಅವರು ಶಿಶಿರ್ನ ತಳ್ಳಿದ್ರು. ರೀಸೆಂಟಾಗಿ ಭವ್ಯ ಅವರು hanumanthaಗೆ ಹೊಡೆದಿದ್ರು. ಅವರಿಗೆ ತುಂಬಾನೇ ಎಕ್ಸ್ಕ್ಯೂಸ್ ಕೊಟ್ಟಿದ್ದು ನೋಡಿದ್ರೆ ರಂಜಿತ್ ಅವರಿಗೆ ಮೋಸ ಆಯ್ತು ಅನ್ಸಿತ್ತು. ಕೆಲವೊಂದನ್ನ ನೋಡಿದಾಗ bigboss ಸೆಲೆಕ್ಟೆಡ್ ವ್ಯಕ್ತಿಗಳನ್ನ ಫೈನಲ್ಗೆ ಗೆಲ್ಲಿಸ್ಬೇಕು ಅಂತ ಹೊರಟಿರೋ ತರ ಇದೆ. ಯಾಕಂದ್ರೆ ಲಾಸ್ಟ್ ಟೈಮ್ ಭವ್ಯ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಚೀಟ್ ಮಾಡಿದ್ರು. ಎಲ್ಲ ಗೊತ್ತಿದ್ರು ಕೂಡ bigboss ಕ್ಯಾಪ್ಟನ್ಸಿನ ಕ್ಯಾನ್ಸಲ್ ಮಾಡ್ಲಿಲ್ಲ. ಇದೇ ತಪ್ಪು ಮೊನ್ನೆ ಧನರಾಜ್ ಮಾಡಿದಾಗ ಅವನ ನಾಮಿನೇಷನ್ಗೆ ಹಾಕ್ತಾರೆ. ಭವ್ಯ ಮಾಡಿದಾಗ ಎಕ್ಸ್ಕ್ಯೂಸ್ ಕೊಟ್ಟ bigboss ಧನರಾಜ್ಗೆ ಯಾಕೆ ಕೊಟ್ಟಿಲ್ಲ? ಇದೇ ಪ್ರಶ್ನೆ ಎಲ್ರಿಗೂ ಕೂಡ ಕಾಡ್ತಾ ಇರುವಂಥದ್ದು. ಫೈನಲ್ ವೀಕ್ನಲ್ಲಿ ನಾಮಿನೇಷನ್ ಇಂದ ಸೇವ್ ಮಾಡೋ ಪವರ್ನ hanumanthaಗೆ ಕೊಟ್ಟಿದ್ರು. ತುಂಬಾನೇ ಈಸಿ ಚಾಯ್ಸ್ ಆಯ್ತು ಅನ್ನಿಸ್ತು. ಈ ಸಲದ bigboss ಅಲ್ಲಿ ಇಡೀ ಸೀಸನ್ ನೋಡಿದ್ರೆ ಜಾಸ್ತಿ ಇಂಗ್ಲಿಷ್ ವರ್ಡ್ ಯೂಸ್ ಮಾಡ್ತಿದ್ರು. ಬಟ್ ಅದಕ್ಕೆ ಯಾವುದೇ ಪನಿಷ್ಮೆಂಟ್ ಆಗ್ಲಿ ಸೌಂಡ್ ಆಗ್ಲಿ ಬರ್ತಿರ್ಲಿಲ್ಲ. ಎಲಿಮಿನೇಷನ್ ಮಾಡಿದ್ದಕ್ಕಿಂತ ಹೆಚ್ಚು ಫ್ರ್ಯಾಂಕ್ ಮಾಡಿದ್ದೇ ಜಾಸ್ತಿ. ಇದನ್ನೆಲ್ಲ ನೋಡಿದಾಗ ಜನ bigboss ಮೇಲೆ ಇಟ್ಟ ನಂಬಿಕೆನ ಕಳೆದುಕೊಳ್ತಾ ಇದೆ ಅನ್ಸುತ್ತೆ. ಆಲ್ರೆಡಿ ಇದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳು ಆಗ್ತಾನೆ ಇವೆ. ಆದ್ರೂ bigboss ಟೀಮ್ ಇದಕ್ಕೆ ಕೇರೇ ಮಾಡ್ತಾ ಇಲ್ಲ. ನಿಜವಾಗ್ಲೂ ಧನರಾಜಿಗೆ ಮಾಡಿರುವಂಥದ್ದು ಯಾವ ತರದ ನ್ಯಾಯ ಅನ್ನುವಂಥದ್ದು ಕೂಡ ಇಲ್ಲಿ ಮೂಡ್ತಾ ಇರುವಂತಹ ಪ್ರಶ್ನೆ.
ಒಂದು ಕಣ್ಣಿಗೆ ಬೆಣ್ಣೆ, ಮತ್ತೊಂದು ಕಣ್ಣಿಗೆ ಸುಣ್ಣ ಅನ್ನುವಂಥ ಕೆಲಸವನ್ನ bigboss ಮಾಡ್ತಾ ಇದೆಯಾ ಅನ್ನುವಂಥದ್ದು ಕೂಡ ಮೂಡ್ತಾ ಇರುವಂಥ ಪ್ರಶ್ನೆ. ಇದು ಸುದೀಪ್ ಅವರಿಗೂ ಬಿಗ್ ಬಾಸ್ನಿಂದ ಹೊರಬರಲು ರೀಸನ್ ಆಗಿರಬಹುದು. ನಿಮಗೆ bigboss ಬಗ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.